ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಪ್ಪತ್ತೆಂಟು ನವೆಂಬರಿಂದ ಶನಿದೇವರು ತಮ್ಮ ರೌದ್ರ ರೂಪವನ್ನು ತಾಳಲಿದ್ದು, ಇದರಿಂದ ಹನ್ನೆರಡು ರಾಶಿಗಳಲ್ಲಿ ಎರಡು ರಾಶಿಗಳ ಮೇಲೆ ಬಲವಾದ ಪರಿಣಾಮ ಕಾಣಿಸುತ್ತದೆ. ಈ ಎರಡು ರಾಶಿಗಳ ಮೇಲೆ ಶನಿದೇವರ ಕ್ರೂರ ದೃಷ್ಟಿ ಬೀಳಲಿರುವುದರಿಂದ ಇವರು ಜೀವನದಲ್ಲಿ ಹೆಚ್ಚು ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಮತ್ತೊಂದೆಡೆ ಇನ್ನೆರಡು ರಾಶಿಗಳಿಗೆ ಶನಿದೇವರ ಕೃಪಾದೃಷ್ಟಿ ಲಭಿಸಿ ಅವರಿಗೆ ಕರ್ಮ ಕ್ಷಮಾದಾನ ದೊರಕಲಿದೆ. ಈ ರಾಶಿಯವರು ಆರ್ಥಿಕವಾಗಿ ಬಲವಾಗಲು, ಕೋಟಿ ಸಂಪತ್ತು ಗಳಿಸಲು ಅವಕಾಶ ದೊರೆಯಲಿದೆ. ಶನಿದೇವರು ಕರ್ಮಫಲದಾತ ಎಂದು ಕರೆಯಲ್ಪಡುವ ಕಾರಣ ಇವರ ಅನುಗ್ರಹ ದೊರೆತರೆ ಜೀವನದಲ್ಲಿ ಎಲ್ಲ ಸಮಸ್ಯೆಗಳು, ಅಡೆತಡೆಗಳು ಹಂತ ಹಂತವಾಗಿ ದೂರವಾಗಲು ಪ್ರಾರಂಭವಾಗುತ್ತದೆ. ಆದರೆ ರೌದ್ರ ಸ್ವರೂಪದ ಶನಿ ಪ್ರಭಾವಕ್ಕೆ ಒಳಗಾಗುವ ಎರಡು ರಾಶಿಗಳು ಜೀವನದಲ್ಲಿ ಕೆಲವು ಸವಾಲುಗಳು, ಒತ್ತಡ ಮತ್ತು ಅಸ್ಥಿರತೆಯನ್ನು ಎದುರಿಸಬೇಕಾಗುತ್ತದೆ. ಇಪ್ಪತ್ತೆಂಟು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಶನಿದೇವರು ಮೀನ ರಾಶಿಯಲ್ಲಿ ಮಾರ್ಗಿ ಚಾಳಿಗೆ ಪ್ರವೇಶಿಸುವುದರಿಂದ ಈ ಪರಿಣಾಮಗಳು ಹೆಚ್ಚು ಸೃಷ್ಟಿಯಾಗಲಿವೆ. ಆದ್ದರಿಂದ ಈ ರಾಶಿಗೆ ಶಾಪ, ಯಾವ ರಾಶಿಗೆ ಕೃಪೆ ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡುವಂತೆ ವಿನಂತಿ ಮಾಡಿಕೊಳ್ಳುತ್ತೇನೆ. ಏಕೆಂದರೆ ಇದು ಎಲ್ಲ ರಾಶಿಯ ಜನರಿಗೆ ಅತ್ಯಂತ ಮಹತ್ವದ ಮಾಹಿತಿಯಾಗಿದೆ. ಜ್ಯೋತಿಷ್ಯಶಾಸ್ತ್ರದಲ್ಲಿ ಶನಿ ದೇವರನ್ನು ಕರ್ಮಫಲದಾತ ಎಂದು ಕರೆಯಲಾಗಿದೆ. ಏಕೆಂದರೆ ಅವರು ವ್ಯಕ್ತಿಯ ಜೀವನದಲ್ಲಿ ನ್ಯಾಯ, ಶಿಸ್ತು ಮತ್ತು ಸಮತೋಲನದ ಸಂಕೇತದಂತೆ ಕಾರ್ಯನಿರ್ವಹಿಸುತ್ತಾರೆ. ಶನಿ ಯಾರ ಮೇಲೂ ಅನ್ಯಾಯ ಮಾಡುವುದಿಲ್ಲ. ಪ್ರತಿಯೊಬ್ಬನಿಗೂ ಅವನು ಮಾಡಿದ ಕರ್ಮದ ಪ್ರಕಾರವೇ ಫಲ ನೀಡುತ್ತಾರೆ. ಒಬ್ಬ ವ್ಯಕ್ತಿ ಸತ್ಕರ್ಮಗಳನ್ನು ಮಾಡಿದರೆ ಶನಿದೇವರು ಅವನಿಗೆ ಯಶಸ್ಸು, ಗೌರವ, ಸ್ಥಿರತೆ ಮತ್ತು ಸಮೃದ್ಧಿಯನ್ನು ಅನುಗ್ರಹಿಸುತ್ತಾರೆ. ಆದರೆ ಕೆಟ್ಟ ಕರ್ಮ ಮಾಡಿದವರಿಗೆ ಕಷ್ಟಗಳು, ಅಡೆತಡೆಗಳು ಮತ್ತು ಜೀವನದಲ್ಲಿ ಪಾಠ ಕಲಿಸುವ ಘಟನೆಗಳ ಮೂಲಕ ಅವರು ತಿದ್ದುವ ಕಾರ್ಯ ಮಾಡುತ್ತಾರೆ. ಇದೇ ಕಾರಣ ಶನಿ ನಮಗೆ ಕರ್ಮವಿಲ್ಲದೆ ಫಲವಿಲ್ಲ ಎಂಬ ಜೀವನ ತತ್ವಗಳನ್ನು ಬೋಧಿಸುತ್ತಾರೆ. ಒಳ್ಳೆಯ ಕಾರ್ಯ ಮಾಡಿದರೆ ಜೀವನದಲ್ಲಿ ಸಂತೋಷ, ಗೌರವ ಮತ್ತು ಸಮೃದ್ಧಿ ದೊರೆಯುತ್ತದೆ. ಕೆಟ್ಟ ಕಾರ್ಯ ಮಾಡಿದರೆ ಅವರು ಕಠಿಣ ಫಲಗಳನ್ನು ಅನುಭವಿಸಬೇಕಾಗುತ್ತದೆ. ಇದೀಗ ಇಪ್ಪತ್ತೆಂಟು ನವೆಂಬರ್ ಮಹತ್ವ ಬಂದಿದೆ. ಮೂವತ್ತು ವರ್ಷಗಳ ನಂತರ ನೀತಿಯ ದೇವರಾದ ಶನಿದೇವರು ಗುರುನ ರಾಶಿ ಮೀನದಲ್ಲಿ ಮಾರ್ಗಿ ಚಲನೆ ಆರಂಭಿಸಲಿದ್ದಾರೆ. ಇಪ್ಪತ್ತೆಂಟು ನವೆಂಬರ್ ಬೆಳಗ್ಗೆ ಸುಮಾರು ಒಂಬತ್ತು ಇಪ್ಪತ್ತಕ್ಕೆ ಶನಿ ದೇವರು ಮಾರ್ಗಿಯಾಗುವರು. ಶನಿದೇವರ ಈ ಮಾರ್ಗಿ ಚಲನೆಯೊಂದಿಗೆ ಎರಡು ರಾಶಿಗಳ ಮೇಲೆ ಅವರ ರೌದ್ರ ರೂಪದ ಪ್ರಭಾವ ಶುರುವಾಗುತ್ತದೆ ಮತ್ತು ಇನ್ನೆರಡು ರಾಶಿಗಳಿಗೆ ಶನಿದೇವರು ಕ್ಷಮಾದಾನ ಮತ್ತು ಆಶೀರ್ವಾದ ನೀಡಲಿದ್ದಾರೆ. ಯಾವ ರಾಶಿಗಳಿಗೆ ಎಚ್ಚರಿಕೆ ಅಗತ್ಯ ಮತ್ತು ಯಾವ ರಾಶಿಗಳಿಗೆ ಶನಿಯ ಆಶೀರ್ವಾದ ದೊರೆಯಲಿದೆ ಎಂಬುದನ್ನು ತಿಳಿಯಲು ವಿಡಿಯೋ ಮುಂದುವರಿಸಿ ನೋಡುವಂತೆ ಸೂಚಿಸಲಾಗಿದೆ. ವಿಡಿಯೋ ಮುಂದುವರಿಯುವ ಮೊದಲು ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶನಿದೇವ ಎಂದು ತಪ್ಪದೇ ಬರೆಯಿರಿ. ಶನಿದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ.
ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಇಪ್ಪತ್ತೆಂಟು ನವೆಂಬರ್ನಿಂದ ಸುವರ್ಣಯುಗ ಆರಂಭವಾಗಲಿದೆ. ಈ ದಿನ ಸೂರ್ಯಪುತ್ರ ಶನಿ ದೇವರು ವಕ್ರ ಚಲನವಲನವನ್ನು ಬಿಟ್ಟು ಮಾರ್ಗಿ ಚಲನೆಯಲ್ಲಿ ಪ್ರವೇಶಿಸುವುದು ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಗೆ ಕಾರಣವಾಗಲಿದೆ. ಕರ್ಮಫಲದ ಶನಿ ಮಾರ್ಗಿಯಾದ ಪ್ರತಿಯೊಬ್ಬರ ಭವಿಷ್ಯದಲ್ಲಿ ದಿಕ್ಕನ್ನು ಬದಲಾಯಿಸುತ್ತಾರೆ. ವೃಷಭ ರಾಶಿಗೆ ಈ ಅವಧಿ ಅತ್ಯಂತ ಶುಭಕರವಾಗಿದ್ದು, ಶನಿದೇವರು ನಿಮ್ಮ ದಶಮ ಭಾವದಲ್ಲಿ ಹನ್ನೊಂದನೇ ಭಾವವಾದ ಲಾಭ ಸ್ಥಾನವನ್ನು ಸಕ್ರಿಯಗೊಳಿಸಲಿದ್ದಾರೆ. ಜ್ಯೋತಿಷ್ಯದಲ್ಲಿ ಈ ಭಾವವು ಸಂಪತ್ತು, ಲಾಭ, ಯಶಸ್ಸು ಮತ್ತು ಸಮಾಜದಲ್ಲಿ ಪ್ರತಿಷ್ಠೆ ನೀಡುವ ಸ್ಥಾನವೆಂದು ಪರಿಗಣಿಸಲಾಗುತ್ತದೆ. ಆರ್ಥಿಕ ತೊಂದರೆ, ಹಣದ ಅಡೆತಡೆ, ಹಳೆಯ ಬಾಕಿ ಹಣಗಳ ಸಮಸ್ಯೆಗಳಿದ್ದ ಜನರಿಗೆ ಈಗ ಪರಿಹಾರ ದೊರೆಯಲಿದ್ದು, ಹಳೆಯ ಹೂಡಿಕೆಗಳು ಲಾಭ ನೀಡಲು ಪ್ರಾರಂಭವಾಗುವುದಕ್ಕೆ ಶನಿದೇವರ ಅನುಗ್ರಹ ಕಾರಣವಾಗಲಿದೆ. ಉದ್ಯೋಗದಲ್ಲಿರುವವರಿಗೆ ಪ್ರಮೋಷನ್, ಟ್ರಾನ್ಸ್ಫರ್ ಅಥವಾ ಹೊಸ ಜವಾಬ್ದಾರಿ, ವ್ಯವಹಾರದಲ್ಲಿರುವವರಿಗೆ ಹೊಸ ಒಪ್ಪಂದಗಳು, ಸಹಭಾಗಿತ್ವ ದೊರೆಯುವ ಸಾಧ್ಯತೆ ಇದೆ. ಜೊತೆಗೆ ಭಾಗ್ಯ ಭಾವವು ಬೆಳಗುವ ಕಾರಣ ಸ್ಪರ್ಧಾತ್ಮಕ ಪರೀಕ್ಷೆಗಳು, ಸರ್ಕಾರಿ ಕೆಲಸಗಳು ಅಥವಾ ವಿದೇಶಿ ಸಂಬಂಧಿತ ಕಾರ್ಯಗಳಲ್ಲಿ ಯಶಸ್ಸಿನ ಅವಕಾಶ ಹೆಚ್ಚಾಗಲಿದೆ. ಸಂಬಂಧಗಳಲ್ಲಿ ಉದ್ವಿಗ್ನತೆ ಮತ್ತು ಕಲಹ ಇದರೊಂದಿಗೆ ಈಗ ಮತ್ತು ಸೌಹಾರ್ದತೆ, ಮಧುರತೆ ಮರಳಿ ಬರಲಿದೆ. ಕುಟುಂಬ ಜವಾಬ್ದಾರಿಗಳನ್ನು ಹೆಚ್ಚು ಪರಿಪಕ್ವವಾಗಿ ನಿಭಾಯಿಸುವಿರಿ. ಆರೋಗ್ಯ ಸಂಬಂಧಿತ ಸಮಸ್ಯೆಗಳು, ಋತು ಬದಲಾವಣೆ, ಅಲರ್ಜಿ, ಹಳೆಯ ತೊಂದರೆಗಳು ಶನಿ ದೇವರ ಮಾರ್ಗಿ ಚಲನೆಯಿಂದ ಕ್ರಮೇಣ ಕಡಿಮೆಯಾಗಲಿದೆ. ಶನಿವಾರದಂದು ಎಣ್ಣೆಯ ದೀಪ ಹಚ್ಚಿ ಶನಿ ಶನೇಶ್ವರಾಯ ನಮಃ, ಶನೇಶ್ವರಾಯ ನಮಃ ಮಂತ್ರ ಜಪಿಸುವುದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಆದ್ದರಿಂದ ವೃಷಭ ರಾಶಿಯವರು ಈ ಶುಭ ಅವಧಿಯನ್ನು ಉತ್ತಮ ಕರ್ಮ, ಶ್ರಮ ಮತ್ತು ನಿಷ್ಠೆಯಿಂದ ಉಪಯೋಗಿಸಿದರೆ ಈಗ ಅವರಿಗೆ ಕಲಿತಿದ್ದ ಜೀವನದ ಮಾರ್ಗಗಳಲ್ಲಿ ಬೆಳಕು ಮೂಡಿ ಜೀವನವನ್ನು ಸುವರ್ಣಮಯವಾಗಿಸಬಹುದು. ಇಪ್ಪತ್ತೆಂಟು ನವೆಂಬರಿಂದ ಶನಿದೇವರ ಕ್ಷಮಾದಾನ ನಿಮ್ಮ ಜೀವನದ ದಿಕ್ಕೇ ಬದಲಾಯಿಸಲು ಸಿದ್ಧವಾಗಲಿದೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಮೂವತ್ತು ವರ್ಷಗಳ ನಂತರ ಶನಿ ದೇವರು ಮೀನರಾಶಿಯಲ್ಲಿ ಭಾಗಿಯಾಗುತ್ತಿರುವುದು ದೊಡ್ಡ ಅನುಗ್ರಹ ಮತ್ತು ಕ್ಷಮಾದಾನವನ್ನು ತಂದೊಡ್ಡಲಿದೆ. ಈ ಶುಭ ಪರಿವರ್ತನೆಯಿಂದ ನಿಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಶಾಂತಿಯ ಮಳೆ ಸುರಿಯಲಿದೆ. ಶನಿದೇವರು ಈಗ ನಿಮ್ಮ ರಾಶಿಯಿಂದ ಷಷ್ಠಿ ಭಾವದಿಂದ ಸಂಚರಿಸಿ ಭಾಗ್ಯಭಾವವನ್ನು ಸಕ್ರಿಯಗೊಳಿಸುತ್ತಿದ್ದಾರೆ. ಇದು ಜ್ಯೋತಿಷ್ಯದಲ್ಲಿ ಅತ್ಯಂತ ಶುಭಕರ ಸ್ಥಾನವೆಂದು ಪರಿಗಣಿಸಲಾಗಿದೆ. ಕಳೆದ ಹಲವು ವರ್ಷಗಳಿಂದ ಕನ್ಯಾ ರಾಶಿಯವರು ತುಂಬ ಶ್ರಮಪಟ್ಟರು ಫಲ ವಿಳಂಬವಾಗುತ್ತಿತ್ತು. ಆದರೆ ಶನಿ ಮಾರ್ಗಿಯಾಗುತ್ತಿದ್ದಂತೆ ನಿಮ್ಮ ಭಾಗ್ಯ ಬ ಬಲವಾಗುತ್ತಾ ಶ್ರಮಕ್ಕೆ ಫಲ ದೊರೆಯಲಾರಂಭಿಸಲಾಗಿದೆ. ಉದ್ಯೋಗ ಬದಲಾವಣೆ ಬಯಸುವವರಿಗೆ ಇಷ್ಟದ ಸ್ಥಳಗಳಲ್ಲಿ ಅವಕಾಶ ಲಭಿಸುವುದು. ಸರ್ಕಾರಿ ಕೆಲಸ, ವಿದೇಶಿ ಸಂಬಂಧಿತ ಕಾರ್ಯಗಳಲ್ಲಿ ದೊಡ್ಡ ಯಶಸ್ಸಿನ ಯೋಗಗಳಿವೆ. ವ್ಯವಹಾರದಲ್ಲಿ ಹೊಸ ಹೂಡಿಕೆ, ಸಹಭಾಗಿತ್ವ ಮತ್ತು ಲಾಭದ ಮಾರ್ಗಗಳು ತೆರೆಯಬಹುದು. ಹಳೆಯ ಬಾಕಿ ಹಣಗಳು ಮರಳಿ ಬರುವ ಸೂಚನೆಗಳಿವೆ ಮತ್ತು ಆರ್ಥಿಕ ಸ್ಥಿರತೆ ಹೆಚ್ಚಲಿದೆ. ಒಂದು ವೇಳೆ ಶನಿ ನಿಮ್ಮ ದಶಮ ಭಾವವು ಶುಭ ದೃಷ್ಟಿ ಹಾಕುವುದರಿಂದ ವೃತ್ತಿಯಲ್ಲಿ ಪ್ರಗತಿ, ಸ್ಥಿರ ಸಂಬಂಧಗಳಲ್ಲಿ ಇದ್ದ ಅಸಮಾಧಾನ, ಕಲಹಗಳು ಪರಿಹಾರವಾಗುತ್ತದೆ. ಜೀವನ ಸಂಗಾತಿಯೊಂದಿಗೆ ಸಮನ್ವಯ ಮತ್ತು ಮಧುರತೆ ಉತ್ತಮಗೊಳ್ಳಲಿದೆ. ಅವಿವಾಹಿತರಿಗೆ ಉತ್ತಮ ಜೋಡಿ ಅವಕಾಶಗಳು ಬರುತ್ತದೆ. ಶನಿದೇವರ ಅನುಗ್ರಹದಿಂದ ಆರೋಗ್ಯವು ಸುಧಾರಿಸಲಾಗುತ್ತದೆ. ಮನದ ಶಾಂತಿ, ಆತ್ಮವಿಶ್ವಾಸ ಮತ್ತು ಶಕ್ತಿ ಹೆಚ್ಚುತ್ತದೆ. ಶನಿವಾರದಂದು ಬಡವರಿಗೆ ಕಪ್ಪು ಎಳ್ಳು ಅಥವಾ ಎಣ್ಣೆ ದಾನ ಮಾಡುವುದರಿಂದ ಅತ್ಯಂತ ಶುಭಕರವಾಗುತ್ತದೆ. ಆದ್ದರಿಂದ ಕನ್ಯಾ ರಾಶಿಯವರು ಈ ಶುಭ ಸಮಯವನ್ನು ಜಾಣ್ಮೆಯಿಂದ ಬಳಸಿಕೊಂಡರೆ ಜೀವನದಲ್ಲಿ ಹೊಸ ಬೆಳಕು ಮತ್ತು ಸಕಾರಾತ್ಮಕತೆ ತುಂಬಿ ಬರುತ್ತದೆ. ಮೇಷರಾಶಿ. ಮೇಷರಾಶಿಯವರಿಗಾಗಿ ಇಪ್ಪತ್ತೆಂಟು ನವೆಂಬರಿಂದ ಶನಿ ದೇವರು ಮಾರ್ಗವಾಗುತ್ತಿರುವುದು ಒಂದು ದೊಡ್ಡ ಪರೀಕ್ಷೆಯ ಅವಧಿಯನ್ನು ತರಬಹುದು. ಏಕೆಂದರೆ ಈ ಸಮಯದಲ್ಲಿ ಶನಿ ನಿಮ್ಮ ರಾಶಿಯಿಂದ ಹನ್ನೊಂದನೇ ಭಾವದಿಂದ ಹನ್ನೆರಡನೇ ಭಾವಕ್ಕೆ ಸಾಗುತ್ತಿದ್ದಾರೆ. ಇದು ಜ್ಯೋತಿಷ್ಯದಲ್ಲಿ ಡಯಾ ಪ್ರಭಾವವೆಂದು ಕರೆಯಲಾಗುತ್ತದೆ. ಈ ಅವಧಿ ಸಾಮಾನ್ಯವಾಗಿ ಸವಾಲುಗಳು, ಜೀವನ ಪಾಠಗಳು ಮತ್ತು ಆಂತರಿಕ ಬಲವರ್ಧನೆಗೆ ಕಾರಣವಾಗುತ್ತದೆ. ಶನಿದೇವರು ಹನ್ನೆರಡನೇ ಭಾವವನ್ನು ಸಕ್ರಿಯಗೊಳಿಸುವುದರಿಂದ ಆಕಸ್ಮಿಕವಾಗಿ ಖರ್ಚು, ಆರೋಗ್ಯ ತೊಂದರೆಗಳು, ಕೆಲಸದಲ್ಲಿ ವಿಘ್ನಗಳು ಮತ್ತು ಮಾನಸಿಕ ಒತ್ತಡ ಎದುರಾಗಬಹುದು. ಕೆಲವೊಮ್ಮೆ ಕೆಲಸಗಳು ಆಗುವಷ್ಟರಲ್ಲಿ ನಿಲ್ಲಬಹುದು. ಜನರು ನಿಮ್ಮ ಉದ್ದೇಶಗಳನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳಬಹುದು. ಹಾಗೆಯೇ ನಿಮ್ಮ ಮೇಲೆ ಅನಗತ್ಯ ಟೀಕೆಗಳು ಅಥವಾ ಸಂದೇಶಗಳು ಬರಬಹುದು. ಆದರೆ ಇದೇ ಸಮಯದಲ್ಲಿ ಶನಿ ವ್ಯಕ್ತಿಯನ್ನು ಒಳಗಿನಿಂದ ಗಟ್ಟಿಯಾಗಿಸುತ್ತಾರೆ ಮತ್ತು ಸಂಘರ್ಷವಿಲ್ಲದೆ ಯಶಸ್ಸು ಸಿಗುವುದಿಲ್ಲ ಎಂಬ ಪಾಠ ಕಲಿಸುತ್ತಾರೆ. ಇಪ್ಪತ್ತೆಂಟು ನವೆಂಬರಿಂದ ಮಾರ್ಗಿ ಚಲನೆ ನಿಮ್ಮ ಹಿಂದಿನ ಕರ್ಮಗಳ ಫಲ ಈಗ ಹೊರಬರಲು ಆರಂಭವಾಗುವುದನ್ನು ಸೂಚಿಸುತ್ತದೆ. ನೀವು ಕಳೆದ ವರ್ಷಗಳಲ್ಲಿ ಶ್ರಮಿಸಿದ್ದರೆ, ಸತ್ಯತೆಯಿಂದ ಬದುಕಿದ್ದರೆ ನಿಧಾನವಾಗಿ ಉತ್ತಮ ಫಲ ದೊರೆಯಲಿದೆ. ಆದರೆ ಯಾರಾದರೂ ಮೇಲೆ ಅನ್ಯಾಯ ಮಾಡಿದರೆ ಅದರ ಪರಿಣಾಮಗಳನ್ನು ಈಗ ಎದುರಿಸುವ ಸಾಧ್ಯತೆ ಇರುತ್ತದೆ. ಆರೋಗ್ಯದ ದೃಷ್ಟಿಯಿಂದ ಪಾದಗಳು, ಹಡಪು, ಕಣ್ಣುಗಳು ಮತ್ತು ನಿದ್ರೆ ಸಮಸ್ಯೆಗಳು ಹೆಚ್ಚಾಗಬಹುದು. ಅಗತ್ಯವಿಲ್ಲದೆ ಪ್ರಯಾಣ ಮತ್ತು ವೆಚ್ಚಗಳನ್ನು ತಪ್ಪಿಸಿಕೊಳ್ಳುವುದು ಉತ್ತಮ. ಉದ್ಯೋಗ ಅಥವಾ ವ್ಯವಹಾರಗಳಲ್ಲಿರುವವರು ಯಾರಾದರೂ ಪ್ರೇರೇಪಣೆ ಒಳಗಾಗಿ ದೊಡ್ಡ ನಿರ್ಧಾರ ತೆಗೆದುಕೊಳ್ಳಬೇಡಿ. ಏಕೆಂದರೆ ಶನಿಯ ಪರಿಣಾಮ ನಿರ್ಧಾರ ಶಕ್ತಿಯನ್ನು ಮುಸುಕುಗೊಳಿಸಬಹುದು. ಈ ಅವಧಿಯಲ್ಲಿ ಕೆಲವು ಜನರು ಸ್ನೇಹಿತರಂತೆ ವರ್ತಿಸದೆ ಹಿಂದೆ ನಿಂದಿಸಬಹುದು. ಆದರೆ ಶನಿ ಈ ಮೂಲಕ ನಿಮ್ಮನ್ನು ಇನ್ನಷ್ಟು ಪರಿಪಕ್ವ ಮತ್ತು ಬಲಿಷ್ಠ ವ್ಯಕ್ತಿಯಾಗುವಂತೆ ಮಾಡುತ್ತಾರೆ. ಶನಿದೇವರನ್ನು ಪ್ರಸನ್ನಗೊಳಿಸಲು ಶನಿವಾರ ಟೆಂಪಲ್ ಹೋಗಿ ಮರಕ್ಕೆ ನೀರು ಹಾಕಿ, ಕಪ್ಪು ಬಟ್ಟೆ ಧರಿಸಿ, ಸಾಸಿವೆ ಎಣ್ಣೆಯ ದೀಪ ಬೆಳಗಿಸಿ ಮತ್ತು ಶನೇಶ್ವರಾಯ ನಮಃ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸುವುದು ಶುಭಕರ. ನಾಲ್ಕು ಕುಂಭ. ಕುಂಭರಾಶಿಯವರು ನಿಮಗೆ ತಿಳಿಸಬೇಕಾದದ್ದೇನೆಂದರೆ, ನವೆಂಬರ್ ಇಪ್ಪತ್ತೆಂಟರಿಂದ ಶನಿದೇವರ ವಕ್ರಿಯಿಂದ ನೇರ ಮಾರ್ಗಿಗೆ ಬರುತ್ತಿದ್ದಾರೆ. ಸಾಮಾನ್ಯವಾಗಿ ಶನಿ ದಿಕ್ಕು ಬದಲಿಸಿದಾಗ ಅವರ ತೀವ್ರ ರೌದ್ರ ರೂಪ ಸ್ವರೂಪ ಸ್ಪಷ್ಟವಾಗುತ್ತದೆ. ಇದು ನಿಮ್ಮ ಸಾಡೇಸಾತಿಯ ಅಂತಿಮ ಹಂತವಾಗಿದ್ದು, ಈ ಹಂತದಲ್ಲಿ ಶನಿ ಭೂತಕರ್ಮಗಳ ಲೆಕ್ಕಾಚಾರ ಮಾಡಿ ಮನಃಶಾಂತಿ, ಶರೀರ, ನಿರ್ಧಾರ, ಸಾಮರ್ಥ್ಯಗಳ ಮೇಲೆ ಗಾಢ ಪ್ರಭಾವ ಬೀರುತ್ತಾರೆ. ಶನಿದೇವರು ಈ ಸಮಯದಲ್ಲಿ ನಿಮ್ಮ ಮೊದಲನೆಯ ಭಾವದಲ್ಲಿ ಮಾರ್ಗಿಯಾಗುತ್ತಿದ್ದು ಮತ್ತು ನಿಮ್ಮ ವ್ಯಕ್ತಿತ್ವ, ಆತ್ಮಬಲ, ಜೀವನದಲ್ಲಿ ದಿಕ್ಕನ್ನು ಪ್ರತಿನಿಧಿಸುತ್ತದೆ. ಕಳೆದ ವರ್ಷಗಳಲ್ಲಿ ಬಾಕಿ ಉಳಿದಿದ್ದ ಕೆಲಸಗಳು, ಅಪೂರ್ಣ ಸಂಬಂಧಗಳು ಅಥವಾ ಮನಸ್ಸಿನ ಒತ್ತಡಗಳು ಈಗ ಕುಟುಂಬದಲ್ಲಿ ಒತ್ತಡ, ಆರ್ಥಿಕತೆ ಅಸ್ಥಿರತೆ, ದಾಂಪತ್ಯದಲ್ಲಿ ದೊರೆತ ಕುಟು ಕಂಡುಬರುವ ಸಾಧ್ಯತೆಯೂ ಇದೆ. ಈ ಕಾಲದಲ್ಲಿ ನಿಮ್ಮ ಮಾತುಗಳನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳುವ ಪರಿಸ್ಥಿತಿಗಳು ಎದುರಾಗಬಹುದು. ಆದ್ದರಿಂದ ವಿನಯ, ಸಹನೆ, ಮೌನವೇ ಶನಿದೇವರ ಅನುಗ್ರಹ ಪಡೆಯುವ ಮಾರ್ಗ. ಶನಿದೇವರ ಮಾರ್ಗ ಆಗುವಾಗ ವ್ಯಕ್ತಿಯನ್ನು ಸತ್ಯದ ಮುಖಾಮುಖಿ ಮಾಡಿಸುತ್ತಾರೆ, ಅಹಂಕಾರಿಗಳಿಗೆ ವಿನಯವನ್ನು ಕಲಿಸುತ್ತಾರೆ ಮತ್ತು ಪರಿಶ್ರಮಗಳಿಗೆ ಕೊನೆಯಲ್ಲಿ ಯಶಸ್ಸು ಮಾನ ನೀಡುತ್ತಾರೆ. ಈ ಕೆಲವು ತಿಂಗಳುಗಳು ತೀವ್ರ ಪರೀಕ್ಷೆಯಾದರೂ ಭವಿಷ್ಯದಲ್ಲಿ ಮೌಲಿಕ ಬೇಸರವನ್ನು ಕಟ್ಟುವ ಅವಧಿ. ಶನಿವಾರದ ದಿನ ಶನಿದೇವರಿಗೆ ಎಳ್ಳೆಣ್ಣೆಯ ದೀಪ ಹಚ್ಚುವುದು, ಕಪ್ಪು ಎಳ್ಳು, ಉದ್ದಿನ ದಾಳೆ, ಲೋಹದ ದಾನ ಮಾಡುವುದು ಶುಭಕರ.